ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಈ ಬುದ್ಧ ಪೌರ್ಣಮಿ ದಿನ ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಬರ್ತಾ ಇದೆ, ಈ ಹುಣ್ಣಿಮೆ ಕಳೆದ ನಂತರ ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಾ, ನಿಮ್ಮ ಜೀವನಕ್ಕೆ ಯಾವ ರೀತಿಯ ಒಂದು ಬದಲಾವಣೆಗಳು ಆಗ್ತಾ ಇದೆ ಅಂತ ನೋಡೋಣ. ಬುದ್ಧ ಪೌರ್ಣಮಿಯ ನಂತರ ನಿಮ್ಮ ಜೀವನಕ್ಕೆ ಯಾವ ರೀತಿಯ ಒಂದು ಬದಲಾವಣೆಗಳು ಆಗ್ತಾ ಇದೆ ಮತ್ತು ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಹುಣ್ಣಿಮೆಯಲ್ಲಿ ಗೈಡೆನ್ಸ್ ಏನು ಕೊಡ್ತಾರೆ? Thank you. ಬುದ್ಧ ಪೌರ್ಣಮಿಯ ನಂತರ ಯಾವುದನ್ನು ಕೂಡ ನೀವು ಹೇಟ್ ಮಾಡ್ತಾ ಇರ್ದಂಗೆ, ಅಂದರೆ ಒಂದು ಹೇ ಹೇಟ್ ಮಾಡ್ತಾ ಇದ್ದೀರಾ, ಒಂದು ಅಂದರೆ ಒಂದು ಎಲ್ಲವನ್ನು ಕೂಡ ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀನ, ಅದನ್ನು ತೆಗೆದು ಹಾಕಿ. ಒಂದು ಅರ್ಧ ಪರ್ಸೆಂಟ್ ನೀವು ನೀವಾಗೇ ಇಲ್ಲ, ಅದನ್ನು ತೆಗೆದು ಹಾಕಿ ಅಂತ ಬಂದಿರುವಂಥದ್ದು. ಅದನ್ನು ತೆಗೆದಾಕಿ, ಅದನ್ನು ಹೇಟ್ ಮಾಡಿ. ಏನನ್ನು ಬೇಡ ಅಂತ ಡಿಸೈಡ್ ಮಾಡಬೇಕು ಅದನ್ನು ಮಾಡಿ, ಏನು ಬೇಕು ಅದನ್ನು ಡಿಸೈಡ್ ಮಾಡಬೇಕು ಮಾಡಬೇಕು. ಒಂದು ಕನ್ಫ್ಯೂಷನ್ಸ್ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಲಿ ಇರ್ಬೋದು ನೀವು. ಮತ್ತು ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಿರೋದು ಇಲ್ಲಿ ಡೀಪಾಗಿ ಕಾಣಿಸ್ತಾ ಇದೆ. ತುಂಬ ನೋವಾಗುತ್ತೆ ಒಂದು ರೀತಿ, ಒಂದಿಷ್ಟು ತುಂಬ ಸಂತೋಷನೂ ಕೂಡ ಆಗುತ್ತೆ ನಿಮಗೆ. ಹಾಗಾಗಿ ಒಂದಿಷ್ಟು ನಿಮ್ಮನ್ನು ನೀವು ಕಲ್ಲಾಗಿಸ್ಕೊಂಡಿದ್ದೀರಾ, ನಿಮ್ಮನ್ನು ನೀವು ಕಲ್ಲು ಮಾಡ್ಕೊಂಡಿದ್ದೀರಾ, ಅದನ್ನು ತೆಗೆದಾಕಿ ಅಂತ ಬಂದಿರುವಂಥದ್ದು. ನಿಮ್ಮ ಡ್ರೀಮ್ ಏನಿದೆ ಅದು, ನೀವು ಅಂದ್ಕೊಂಡಿರೋ ಡ್ರೀಮ್ ಏನಿದೆ ಅದು ನನಸಾಗುವಂಥ ಟೈಮ್ ಬಂದಿದೆ. ಅಂದರೆ ನೀವು ಏನು ಎಕ್ಸ್ಪೆಕ್ಟ್ ಮಾಡಿದ್ರಿ ಅದು ಇನ್ನು ಮುಂದಿನ ದಿನಗಳಲ್ಲಿ ಆ ಡ್ರೀಮ್ ಏನಿತ್ತು ಅದು ನಡೆಯೋದ್ರಲ್ಲಿ ಇದೆ. ಒಂದು ನ್ಯೂ ಸ್ಟಾರ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ, ಬರುತ್ತೆ ಕೂಡ. ಒಂದು ನ್ಯೂ ಸ್ಟಾರ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂದರೆ ಒಂದು ನ್ಯೂ ಮೂನ್ ಆಗಿರ್ಬೋದು. ಈ ಹುಣ್ಣಿಮೆ ಕಳೆಯೋ ನಂತರ ನಿಮ್ಮ ಜೀವನಕ್ಕೆ ಒಂದು ರೀತಿಯ ಒಂದು ಸ್ಟಾರ್ ಆಗಿ ನೀವು ಬೆಳಿಬೋದು. ಇಲ್ಲ ನಿಮ್ಮ ಜೀವನಕ್ಕೆ ಒಂದು ಸ್ಟಾರ್ ರೂಪದಲ್ಲಿ ನಿಮ್ಮ ಜೀವನಕ್ಕೆ ಏನೋ ಬರೋದ್ರಲ್ಲಿದೆ, ಒಂದು ಗುಡ್ ನ್ಯೂಸ್ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ, ಒಂದು ಹೊಸ ಜೀವನ ಸ್ಟಾರ್ಟ್ ಆಗೋದ್ರಲ್ಲಿದೆ, ಒಂದು ಹೊಸ ಹೆಸರನ್ನು ಮಾಡೋದ್ರಲ್ಲಿ ಇದ್ದೀರಾ. ಎಲ್ಲ ವಿಚಾರವಾಗಿ ಇಲ್ಲಿ ಒಂದು ಸ್ಟಾರ್ ಆಗಿ ನೀವು ಬೆಳೆಯುವಂಥ ಚಾನ್ಸಸ್ ಇದೆ. ಒಂದು ಹೊಸದಾಗಿ ಏನೋ ಪ್ರಯತ್ನಗಳನ್ನ ಪಡ್ತಾ ಇದ್ದೀರಾ, ಅದಕ್ಕೆ ಒಂದು ಒಳ್ಳೆ ರೀತಿಯ ಒಂದು ಒಂದು ಒಳ್ಳೆ ರೀತಿಯ ಬೆಳವಣಿಗೆಯನ್ನು ಕಾಣ್ತಾ ಇದ್ದೀರಾ ನೀವು.
ಇಲ್ಲಿ ಹೇಳ್ದಾಗೆ ಮೊದಲನೇ ಅದೇ ಹೇಳ್ದಾಗೆ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರ. ಅಂದರೆ ನೀವು ನೆಗೆಟಿವಿಟಿನ ತೆಗೆದು ಹಾಕಬೇಕು. ಯಾವ ಟೈಮಲ್ಲಿ ನೆಗೆಟಿವ್ನ ರಿಲೀಸ್ ಮಾಡಬೇಕು ಆ ಟೈಮಲ್ಲಿ ನೀವು ರಿಲೀಸ್ ಮಾಡ್ತಾ ಇಲ್ಲ. ಅದು ನಿಮ್ಮನ್ನು ಶತ್ರು ಥರ ಕಾಡ್ತಾ ಇದೆ. ನೀವು ಮಾಡ್ತಾ ಆಡ್ತಾ ಇರುವಂಥದ್ದು, ನೀವು ನೆಗೆಟಿವ್ ಆಗಿ ತೊಗೊಳ್ತಾ ಇರುವಂಥದ್ದು ನಿಮ್ಮನ್ನು ಶತ್ರುವಾಗಿ ಕಾಡುತ್ತೆ. ಹಾಗಾಗಿ ಅದನ್ನು ತೆಗೆದು ಹಾಕಿ. ಇಲ್ಲಿ ಗೈಡೆನ್ಸ್ ಕೂಡ ಇದೆ, ನಿಮ್ಮ ಜೀವನಕ್ಕೆ ಏನು ಬರುತ್ತೆ ಅಂತಲೂ ಕೂಡ ಇರೋದ್ರಿಂದ ನಿಮ್ಮ ನೆಗೆಟಿವಿಟಿ, ನಿಮ್ಮ ನೆಗೆಟಿವ್ ಆಗಿ ಯೋಚನೆ ಮಾಡುವಂಥದ್ದೇ ನಿಮ್ಮ ಶತ್ರುವಾಗಿ ಕಾಡುವಂಥ ಚಾನ್ಸಸ್ ಇದೆ. ಹಂಗಾಗಿ ಆ ನೆಗೆಟಿವಿಟಿ ಏನು ಥಾಟ್ಸ್ ಬರುತ್ತೆ ನಿಮಗೆ ನಿಮಗೆ ಸಾರಿ ನಿಮಗೆ ಏನು ಥಾಟ್ಸ್ ಬರುತ್ತೆ ಅದನ್ನು ಅಲ್ಲೇ ಬಿಟ್ಬಿಡಬೇಕು, ಅದೇ ಟೈಮಿಗೆ ಬಿಟ್ಬಿಡಬೇಕು. ಹಂಗಾದರೆ ಮಾತ್ರ ನಿಮ್ಮ ಜೀವನಕ್ಕೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಇಲ್ಲಿ ನೋಡಿ, ನಿಮ್ಮ ಕಮಿಟ್ಮೆಂಟ್ ಏನಿದೆ ಅದು ಮುಂದಕ್ಕೆ ಮೂವ್ ಆಗುತ್ತೆ. ಇಲ್ಲ ಅಂದರೆ ತುಂಬ ನೆಗೆಟಿವ್ ಆಗಿ ನೀವು ಯೋಚನೆ ಮಾಡಬೇಕಾಗತ್ತೆ. ಅದನ್ನು ಅಲ್ಲೇ ಸ್ಟಾಪ್ ಮಾಡಿ ಸದ್ಯಕ್ಕೆ ಒಂದು ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ. ಒಂದು ನಿಮ್ಮ ಕಮಿಟ್ಮೆಂಟ್ ಏನಿದೆ ಆ ಕಮಿಟ್ಮೆಂಟ್ಗೆ ತಕ್ಕ ರೀತಿಯಲ್ಲಿ ಒಂದು ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕಮಿಟ್ಮೆಂಟ್ಗಳು ನಿಮಗೆ ಬಂದಿರುವಂಥ ಒಂದಷ್ಟು ನೆಗೆಟಿವಿಟೀಸ್ ಇರ್ಬೋದು, ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಆರೋಗ್ಯವಾಗಿ, ಆರೋಗ್ಯ ವಿಚಾರವಾಗಿ, ಫ್ಯಾಮಿಲಿ ವಿಚಾರವಾಗಿ, ನಿಮ್ಮ ರಿಲೇಟಿವ್ಸ್ ವಿಚಾರವಾಗಿ, ಒಂದು ಫ್ರೆಂಡ್ಸ್ ವಿಚಾರವಾಗಿ, ಒಂದು ಜಾಬ್ ವಿಚಾರವಾಗಿ, ಎಲ್ಲ ರೀತಿಯ ಒಂದು ವಿಚಾರವಾಗಿ ನಿಮ್ಮ ಕಮಿಟ್ಮೆಂಟ್ಗಳು ಏನಿದೆ ಆ ಕಮಿಟ್ಮೆಂಟ್ಗಳು ನಿಮಗೋಸ್ಕರ ಟೆಸ್ಟ್ ಮಾಡ್ತಾ ಇದೆ ಅಷ್ಟೆ. ಆ ಟೆಸ್ಟು ಮುಗಿಯೋದ್ರಲ್ಲಿ ಇದೆ. ಆ ಟೆಸ್ಟಲ್ಲಿ ನೀವು ಪಾಸ್ ಆಗ್ತಿರೋ ಫೇಲ್ ಆಗ್ತಿರೋ ನಿಮಗೆ ಬಿಟ್ಟಂಥ ವಿಚಾರ. ಈ ಥರ ಆಗಿದೆ ಅಂತ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಕೂತ್ಕೊಳ್ತಿರೋ, ಇಲ್ಲ ಇದೇ ನೆಗೆಟಿವ್ ಆಗಿ ಯೋಚನೆ ಮಾಡಿಕೊಂಡು ನಿಮ್ಮ ಕನಸುಗಳನ್ನು ಅಲ್ಲೇ ಬಿಟ್ಬಿಡ್ತಿರೋ, ಇಲ್ಲ ಒಂದು ಜೀವನಕ್ಕೆ ನಿಮಗೆ ಬೇಕಾಗಿರುವಂಥ ಒಂದು ಪಾಸಿಟಿವ್ನ ತಗೊಂಡು ಆ ಟೆಸ್ಟಲ್ಲಿ ಏನೇ ಕಷ್ಟಗಳು ಬಂದ್ರೂ ಕೂಡ ಎದುರಿಸ್ತೀನಿ ಅಂತ ಮುಂದೆ ಹೋಗ್ತಿರೋ, ಅದು ನಿಮಗೆ ಬಿಟ್ಟಂಥ ವಿಚಾರ. ಯಾಕೆ ಅಂದರೆ ಇಲ್ಲಿ ತುಂಬಾ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀರ. ಆ ಟೆಸ್ಟಲ್ಲಿ ನೀವು ಪಾಸಾಗಿದ್ದಲ್ಲಿ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ಆಗೋದ್ರಲ್ಲಿ ಇದೆ. ಯಾಕೆ ಅಂದರೆ ನೀವು ತುಂಬ ಗುಡ್ ಇದ್ದೀರ, ಅಂದರೆ ನಿಮ್ಮ ಮನಸ್ಸು ತುಂಬ ತುಂಬ ಶುದ್ಧವಾಗಿರೋದ್ರಿಂದ ನಿಮ್ಮ ಮನಸ್ಸಲ್ಲಿ ಏನನ್ನ ತಗೊಳ್ತೀರಾ ಅದೇ ನಿಮಗೆ ರಿಕವರ್ ಆಗ್ತಿರುತ್ತೆ. ಹಾಗಾಗಿ ನೀವು ನೆಗೆಟಿವ್ ಆಗಿ ತಗೊಂಡ್ರೆ ನೆಗೆಟಿವ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಎದುರಿಸ್ತೀರ, ಪಾಸಿಟಿವ್ ಆಗಿ ತಗೊಂಡ್ರೆ ಪಾಸಿಟಿವ್ ಆಗಿ ನಿಮ್ಮ ಜೀವನಕ್ಕೆ ಒಂದು ಪಾಸಿಟಿವಿಟಿ ಬರುತ್ತೆ, ಗ್ರೋತನ್ನು ಕಾಣ್ತೀರಾ, ತುಂಬ ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡ್ತೀರಾ. ಹಾಗಾಗಿ ನಾವು ಯಾವುದನ್ನು ಯೋಚನೆ ಮಾಡ್ತೀವಿ, ನಮ್ಮ ಮೈಂಡಿಗೆ ಏನು ಹಾಕ್ಕೊಳ್ತೀವಿ ಅದು ನಮಗೆ ಕನೆಕ್ಟ್ ಆಗ್ತಿರುತ್ತೆ. ಹಾಗಾಗಿ ನೀವು ದಯವಿಟ್ಟು ಎಲ್ಲರೂ ಕೂಡ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಎಲ್ಲರೂ ಕೂಡ ಒಂದಿಷ್ಟು ಪಾಸಿಟಿವ್ ಆಗಿ ನೀವು ತಗೊಳ್ಳಿ ಎಲ್ಲವನ್ನು ಕೂಡ. ಯಾವುದೇ ಒಂದು ವಿಚಾರವಾಗಿ ನಿಮ್ಮ ಮನಸ್ಸಿಗೆ ನೋವು ಕೊಡ್ತಾ ಇದೆ ಅಂದರೆ ಅದನ್ನು ಅಲ್ಲೇ ಕಟ್ ಮಾಡಿ ಮುಂದಿನ ದಿನಗಳಲ್ಲಿ ಬರುವಂಥ ಒಂದು ಪಾಸಿಟಿವ್ನ ತಗೊಳ್ಳಿ, ಮುಂದಿನ ದಿನಗಳಲ್ಲಿ ಸರಿ ಹೋಗ್ಬೋದು. ಇಲ್ಲ ಕ್ವಿಕ್ಕಾಗಿ ಅದನ್ನು ಅಲ್ಲೇ ಬಿಟ್ಬಿಡಿ, ಒಂದು ಪಾಸಿಟಿವ್ ಎನರ್ಜಿನ ತಗೊಳ್ಳಿ, ಆಯಿತಾ? ಹಂಗೆ ಆ ಟೈಮಲ್ಲಿ ನಿಮಗೆ ಒಂದಿಷ್ಟು ಸಮಸ್ಯೆಗಳು ಬಗೆಹರಿದು ಬಿಡುತ್ತೆ, ಆಗ್ಲೇ ಬಗೆಹರಿದು ಬಿಡುತ್ತೆ. ಸರೆಂಡರ್ ಆಗಬೇಕು. ನಿಮಗೆ ಕೆಲವ್ರಿಗೆ ಇಲ್ಲಿ ಗೊತ್ತಿದೆ, ನನ್ನ ಕೈಲಿ ಆಗ್ತಾ ಇಲ್ಲ, ಕೆಲವರು ಅದನ್ನು ನೆಗೆಟಿವಿಟಿನ ಬಿಟ್ಬಿಡೋದಕ್ಕೆ ಆಗ್ತಾ ಇಲ್ಲ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ, ಅದು ನನಗೆ ತುಂಬಾ ಕಾಡ್ತಾ ಇದೆ. ಅಂದರೆ ತುಂಬ ಇಲ್ಲಿ ನೆಗೆಟಿವಿಟಿ ಇರೋದ್ರಿಂದ, ನೆಗೆಟಿವಿಟಿನೂ ಆಗಿರೋದ್ರಿಂದ ನಿಮಗೆ ಅದು ಬಿಟ್ಟು ಹೋಗೋದಕ್ಕೆ ಹಿಂದೆ ಮುಂದೆ ಮಾಡ್ತಾ ಇರ್ಬೋದು. ಇಲ್ಲಿ ಸೇಮ್ ಕನೆಕ್ಷನ್ ಬಂದಿರೋದ್ರಿಂದ ನಿಮಗೆ ಶತ್ರುಗಳ ಕಾಟ ತುಂಬಾ ಇದ್ದಾರೆ. ಮತ್ತು ಆ ಶತ್ರುಗಳಿಂದ ನೀವು ಹೇಗೆ ಬಗೆಹರಿಬೇಕು, ಆ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಹೇಗೆ ಬರಬೇಕು, ಆ ನೆಗೆಟಿವಿಟಿಯಿಂದ ಹೇಗೆ ಬರಬೇಕು ಅಂತ ಅಂದರೆ ಸರೆಂಡರ್ ಆಫ್ the divine ಅಂತ ಇದೆ. ಹಂಗಾಗಿ ನೀವು ಸರೆಂಡರ್ ಮಾಡ್ಕೊಳ್ಳಿ, ಡಿವೈನ್ ಹತ್ರ ಸರೆಂಡರ್ ಆಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಮುಕ್ತಿ ಸಿಗುತ್ತೆ. ನಿಮ್ಮ ಎಲ್ಲದಕ್ಕೂ ಒಂದು ಡಿವೈನ್ ಇದ್ದಾರೆ ಅಂತ ಬಂದಿದೆ ಅಂದರೆ ನಿಮಗೆ ಈ ರೀಡಿಂಗ್ನ ನೋಡ್ತಾ ಇರೋರಿಗೆ ಡಿವೈನ್ ಇದೆ, ಡಿವೈನ್ಗೆ ಸರೆಂಡರ್ ಮಾಡಿ ಅಂದರೆ ನಿಮ್ಮ ಜೊತೆ ಡಿವೈನ್ ಇದ್ದಾರೆ, ಕನೆಕ್ಟ್ ಆಗಿದ್ದಾರೆ. ಹಾಗಾಗಿ ನಿಮ್ಮ ಪ್ರಾರ್ಥನೆ ಅವ್ರಿಗೆ ತಲುಪುತ್ತೆ. ಅದೇ ರೀತಿಯಲ್ಲಿ ನೀವು ದೇವರಿಗೆ ಸರೆಂಡರ್ ಆಗಿ ದೇವರಲ್ಲಿ ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮ್ಮ ಕೈಲಿ ಆಗ್ತಿಲ್ಲ ಅಂದರೆ ದೇವರಿಗೆ ಬಿಟ್ಬಿಡಿ, ನೀವೇ ಇದನ್ನು ನೋಡ್ಕೊಳ್ಳಿ ಅಂತ. ಹಂಗೆ ಅದ್ರ ಅದನ್ನ ಮಾಡಿ ಸ್ಟಾಪ್ ಮಾಡಬೇಕು ನೀವು. ಮತ್ತೆ ಅದನ್ನು ಕಂಟಿನ್ಯೂ ಮಾಡಬಾರ್ದು. ನನ್ನ ಜೀವನದಲ್ಲಿ ಯಾಕೆ ಈ ಥರ ಆಗ್ತಾ ಇದೆ, ಇದನ್ನು ಮತ್ತೆ ಕಂಟಿನ್ಯೂ ಮಾಡಬೇಡಿ, ಸರೆಂಡರ್ ಮಾಡಿ ಬಿಟ್ಬಿಡಿ. ಅದಾದ ನಂತರ ನಿಮ್ಮ ಆ ಟೈಮನ್ನು, ನಿಮ್ಮ ನೋವುಗಳನ್ನು, ನಿಮ್ಮ ಕಷ್ಟಗಳನ್ನು ನೀವೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿರೋ ಅಲ್ಲಿ ಸ್ಟಾಪ್ ಮಾಡ್ತಿರೋ ನಿಮಗೆ ಬಿಟ್ಟಂಥ ವಿಚಾರ. You are very close to achieve your goal. ಯಾಕೆ ಅಂದರೆ ನೀವು ತುಂಬ ಹತ್ತಿರದಲ್ಲಿಲ್ಲ, ನೀವು ಗೋಲ್ ಕಡೆ ಗಮನ ಕೊಟ್ಟಿದ್ದೀರಾ, ನಿಮ್ಮ ಗೋಲ್ ಸಕ್ಸಸ್ ಆಗೋದ್ರಲ್ಲಿ ಇದೆ, ವೆರಿ ಸೂನ್ ಇದೆ, ವೆರಿ ಕ್ಲೋಸ್ ಇದೆ. ಅಚೀವ್ ಮಾಡೋದ್ರ ಕಡೆ ಗಮನ ಕೊಟ್ಟಿದ್ದೀರಾ. ಆ್ಯಕ್ಚುಲಿ ಆ ಅಚೀವ್ ಮಾಡೋದ್ರ ಕಡೆ ಗಮನ ಕೊಟ್ಟಿದ್ದೀರಾ, ನಿಮ್ಮ ಸಕ್ಸಸ್ ಕಡೆ ಗಮನ ಕೊಟ್ಟಿದ್ದೀರಾ. ಹಂಗಾಗಿ ನೀವು ಇನ್ನೂ ಕ್ಲೋಸಲ್ಲಿದ್ದೀರಾ, ಈ ಈ ವಿಚಾರವಾಗಿ ಇನ್ನೂ ಹತ್ತಿರದಲ್ಲಿದ್ದೀರಾ. ನೀವು ತುಂಬ ಅಚೀವ್ ಮಾಡೋದ್ರ ಕಡೆ ಗಮನ ಕೊಟ್ಟಿರೋದ್ರಿಂದ ನಿಮ್ಮ ಕ್ಲೋಸ್ ಆಗಿದ್ದೀರಾ. ದಯವಿಟ್ಟು ಆ ನೆಗೆಟಿವಿಟಿಯಿಂದ, ನೆಗೆಟಿವ್ ಆಗಿರೋದ್ರಿಂದ ಅದರ ಬಗ್ಗೆ ಯೋಚನೆ ಮಾಡ್ತಾ ನೀವು ನಿಮ್ಮ ಟೈಮನ್ನು, ಸಮಯವನ್ನು ಮತ್ತು ನಿಮಗೆ ಸಿಕ್ಕಂಥ ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೆಗೆಟಿವ್ ಯೋಚನೆ ಮಾಡೋದಾಗಿ ನಿಮ್ಮ ಕಷ್ಟಗಳೇನಿತ್ತು ಅದೆಲ್ಲ ಟೆಸ್ಟ್ ಕೊಟ್ಟಿರೋದು ಮುಗಿಯೋದ್ರಲ್ಲಿ ಇದೆ. ಆ ಗೋಲ್ ಕಡೆ ಗಮನ ಕೊಡಿ. ತುಂಬ ಹತ್ತಿರದಲ್ಲಿ ಇದ್ದೀರಾ ನೀವು. ಆ ಗೋಲ್ನ ನೀವು ತಲುಪ್ತೀರಾ, ಆಯಿತಾ? ಹಾಗಾಗಿ ಒಂದಿಷ್ಟು ನೆಗೆಟಿವ್ ಆಗಿರೋದನ್ನು, ಸಮಸ್ಯೆಗಳನ್ನ ನೆಗೆಟಿವಿಟಿ ಇರೋದ್ರಿಂದ ನೆಗೆಟಿವ್ ಆಗಿರೋದನ್ನು ಪರಿಹಾರ ಮಾಡ್ಕೊಳ್ಳಿ, ಒಂದಿಷ್ಟು ಮೆಡಿಟೇಷನ್ಗಳನ್ನ ಮಾಡ್ಕೊಳ್ಳಿ, ದೇವರಿಗೆ ಸರೆಂಡರ್ ಆಗಿ ನೀವು ಅಂದ್ಕೊಂಡಿರುವಂಥ ಗೋಲ್ನ ಅಚೀವ್ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಈ ಹುಣ್ಣಿಮೆಯಲ್ಲಿ ನೀವು ಅಂದ್ಕೊಂಡಿರುವಂಥದ್ದನ್ನೆಲ್ಲ ಮಾಡ್ತೀರಾ. ದಯವಿಟ್ಟು ಇಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಸರಿಯಾಗಿರೋ ರೀತಿಯಲ್ಲಿ ಡಿಸಿಷನ್ನ ತಗೊಳ್ಳಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಬುದ್ಧ ಪೌರ್ಣಮಿ, ಬುದ್ಧ ಎಲ್ರಿಗೂ ಕೂಡ ಒಳ್ಳೆ ಜ್ಞಾನವನ್ನು ಕೊಡಲಿ, ಬುದ್ಧಿಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much.